ನಿಮ್ಮ ಗಾದೆಯ ವಿಸ್ತರಣೆ ಇಲ್ಲಿದೆ. ಗಿಣಿ ಸಾಕಿ ಗಿಡುಗದ ಕೈಗೆ ಕೊಟ್ಟರು. ಈ ಗಾದೆಯ ಸರಳ ಅರ್ಥ, ಬಹಳ ಪ್ರೀತಿಯಿಂದ ಸಾಕಿ ಬೆಳೆಸಿದ ಮುದ್ದಾದ ಗಿಣಿಯನ್ನು ಅದನ್ನು ಹಿಂಸಿಸಿ ತಿನ್ನುವ ಗಿಡುಗದ ಕೈಗೆ ಒಪ್ಪಿಸುವುದು. ಇದರ ಆಳವಾದ ಅರ್ಥವೇನೆಂದರೆ, ಒಬ್ಬರು ತಮ್ಮ ಕಣ್ಣೆದುರೇ ತಮ್ಮ ಒಳಿತನ್ನು ಅಥವಾ ಸ್ವಂತಕ್ಕೆ ನಂಬಿಕಸ್ಥವಾದದ್ದನ್ನು ತಾವೇ ನಾಶ ಮಾಡುವವರ ಕೈಗೆ ಕೊಡುವುದು. ಈ ಗಾದೆ ಮಾತನ್ನು ಸಾಮಾನ್ಯವಾಗಿ ನಂಬಿಕೆ ದ್ರೋಹ, ಅಜಾಗರೂಕತೆ ಅಥವಾ ಸ್ವಂತ ಹಿತಾಸಕ್ತಿಗಳನ್ನು ಹಾಳು ಮಾಡಿಕೊಳ್ಳುವ ಸಂದರ್ಭಗಳಲ್ಲಿ ಬಳಸಲಾಗುತ್ತದೆ. ಒಬ್ಬರು ತಮ್ಮ ಶ್ರಮದಿಂದ ಗಳಿಸಿದ್ದನ್ನು ಅಥವಾ ತಮ್ಮ ಆಪ್ತ ಸ್ನೇಹಿತನನ್ನು ಅವರ ಕೆಡುಕನ್ನು ಬಯಸುವವರ ಕೈಗೆ ಒಪ್ಪಿಸಿದಾಗ ಈ ಗಾದೆ ಸೂಕ್ತವಾಗಿ ಹೊಂದುತ್ತದೆ. ಉದಾಹರಣೆಗೆ, ಒಬ್ಬ ತಂದೆ ತನ್ನ ಕಷ್ಟಾರ್ಜಿತ ಆಸ್ತಿಯನ್ನು ತನ್ನನ್ನು ವಂಚಿಸಲು ನೋಡುತ್ತಿರುವ ಸಂಬಂಧಿಕನ ಕೈಗೆ ಒಪ್ಪಿಸಿದಾಗ ಅದನ್ನು ಗಿಣಿ ಸಾಕಿ ಗಿಡುಗದ ಕೈಗೆ ಕೊಟ್ಟರು ಎಂದು ಹೇಳಬಹುದು. ಸಾರಾಂಶದಲ್ಲಿ, ಇದು ತಮ್ಮನ್ನು ನಂಬಿದ ಅಥವಾ ತಾವೇ ಬೆಳೆಸಿದ ಒಂದು ವಿಷಯ ಅಥವಾ ವ್ಯಕ್ತಿಗೆ ತಾವೇ ಹಾನಿ ಮಾಡುವುದನ್ನು ಅಥವಾ ಮಾಡಿಸುವಂತಹ ಪರಿಸ್ಥಿತಿಯನ್ನು ವಿವರಿಸುತ್ತದೆ.